Sexed ಸೆಮೆನಲ್ಲಿ 99% ಚಾನ್ಸಸ್ ಇದೆ ಹೆಣ್ಗರು. ನೀವು ಯಾರಾದರೂ ಬಂದು ನಾನು ಕೇಳಬೇಕು, sexedsemen ಉಪಯೋಗಿಸೋಕೆ ಮುಂಚೆ ನೀನು ಯಾವ ಬ್ರ್ಯಾಂಡ್ ಉಪಯೋಗಿಸಿದ್ದೆ? 800 ರೂಪಾಯಿಂದ ಸ್ಟಾರ್ಟ್ ಆಗಿ 1200 ರೂಪಾಯಿವರೆಗೂ ಇದೆ. ಅದೇ ನಮ್ಮ ತಾತನ ಕಾಲದಿಂದ ಅದೇ 40 ರೂಪಾಯಿ ಸೆಮೆನ್ನು, ಅದೇ ನಮ್ಮ ತಾತನ ಕಾಲದಿಂದ ಇಂಡಿ ಬುಸ, ಇಂಡಿ ಚಕ್ಕೆ ಬುಸ, ರವೆ ಬುಸ ಅಷ್ಟರಲ್ಲೇ ಇದಾಗ್ತಾರೆ ಅವ್ರು, ಅದಕ್ಕೆ ಮುಂದಕ್ಕೆ ಹೋಗಲ್ಲ. ಕೆಲವೊಂದು ಹಸುಗಳು ಸರ್ ಊಟದಾಗಿಂದ ಅದು ಕರು ಹಾಕಿ ಇಲ್ಲಿವರೆಗೂ ಸಾಯೋವರೆಗೂ ಬರೀ ಓರಿ ಕರುಗಳು ಕೊಟ್ಟರು. ನಾನು ಅಂಥ ಹಸುಗಳು ನಾನು ನೋಡಿದ್ದೀನಿ. ಆಲ್ ಓವರ್ ಕರ್ನಾಟಕ 28 ಬ್ರಾಂಚ್ ಓಪನ್ ಮಾಡಬೇಕು ಅಂತ ಆಲ್ರೆಡಿ ಪ್ಲಾನ್ ಮಾಡಿದ್ದೀವಿ ಮತ್ತು ಎಲ್ಲ ಅದು ಪ್ರೋಸೆಸ್ಸಲ್ಲಿ ನಡೀತಾ ಇದೆ. ನಿಮ್ಮ ಚಾನಲಲ್ಲಿ ಕಮೆಂಟ್ ಮಾಡಿದರು, ಎಲ್ಲಿ ಅವ್ರ ಫೀಡ್ ಬಂತಾ ಏನು ಅಂತ. ಅವ್ರಿಗೆಲ್ಲರಿಗೂ ಉತ್ತರ ತೋರಿಸ್ತೀನಿ. ಜನಕ್ಕೆ ನಾನು ಆನ್ಸರಬಲ್ ಆಗಿರ್ತೀನಿ. ಏನಾದರೂ ಒಂದು ಹೆಚ್ಚು ಕಮ್ಮಿ ಆದರೂ ನಾನೇ ಜವಾಬ್ದಾರನಾಗಿರ್ತೀನಿ.
Sexedsemen ಅಂತ ನೀವು ಹೇಳ್ತಾ ಇದ್ದೀರಿ, ಅದರಲ್ಲಿ ಹೆಣ್ಗರು ಹುಟ್ಟುತ್ತಾ ಸರ್ ಕರ?
ಹಾಂ ಸರ್, 900% ಹುಟ್ಟುತ್ತೆ. ಕೆಲವೊಂದು ಜನ ಏನೋ ದಂಧೆ ಮಾಡ್ಕೊಂಬಿಟ್ಟವ್ರೆ, ಕೆಲವೊಂದು ಜನ sexedsemenನಲ್ಲೇ ಇದು ಅದು ಅದು ಇದು ಈ ಬುಲ್ಲು ಆ ಬುಲ್ಲು ಅಂತೆಲ್ಲ ಇಟ್ಕೊಂಡಿದ್ದಾರೆ. ನಾವು ಅವ್ರ ಬಗ್ಗೆ ಟೀಕೆ ಮಾಡೋಕ್ಕೋಗಲ್ಲ. ಬಟ್ sexedsemenನಲ್ಲಿ 99% ಚಾನ್ಸಸ್ ಇದೆ ಹೆಣ್ಗರು. Sexedsemen ಅಂದರೆ ಇನ್ ಜನರಲ್ ಆಗಿ ಎಲ್ಲ ಕಡೆನೂ ಸಿಗುತ್ತೆ, ಬಟ್ ನಾವು ಅದನ್ನು ಹುಡ್ಕೋ ಪ್ರಯತ್ನ ಮಾಡಬೇಕಷ್ಟೇ. ನಮ್ಮ ಡಾಕ್ಟರ್ಗಳ ಕಡೆನೂ ಸಿಗುತ್ತೆ. ಅಂದರೆ sexedsemenನಲ್ಲಿ ಏನಂದರೆ ನಾವು ನೋಡಬೇಕಾಗಿರೋದು ಏನಂದರೆ ಮೇಯ್ನು ಎಲ್ಲಾದರೂ ಸೆಕ್ಸ್, ಈಗ ನಾನು sexedsemen ಉಪಯೋಗಿಸಿರ್ತೀನಿ. ನೀವು ಯಾರಾದರೂ ಬಂದು ನಾನು ಕೇಳಬೇಕು, sexedsemen ಉಪಯೋಗ್ಸೋಕೆ ಮುಂಚೆ ನೀನು ಯಾವ ಬ್ರ್ಯಾಂಡ್ ಉಪಯೋಗಿಸಿದ್ದೆ, ಕರು ಹೆಂಗೆ ಬಂದಿದೆ, ಫಸ್ಟ್ ನಾವು ಕರು ನೋಡಬೇಕು. ಅವ್ನು ಹೇಳ್ಬಿಡ್ತಾನೆ ಕೇಳಬಾರ್ದು, ನಾವು ಕರು ನೋಡಬೇಕು, ಕರು ಎಷ್ಟು ಕೆಜಿ ಇದೆ, ಏನು ಚೆನ್ನಾಗಿ ಆ್ಯಕ್ಟಿವ್ ಆಗಿದೆ, ಕರು ಚೆನ್ನಾಗಿದೆ, ಬೆಳವಣಿಗೆ ಚೆನ್ನಾಗಿದೆ ನೋಡಿ, ಆಮೇಲೆ ಆ ಸೆಮೆನ್ನ ನಾವು ಬಳಸಬೇಕು. ಸೆಮೆನ sexedsemenನಲ್ಲಿ 4-5 ಟೈಪ್ ಇದೆ ಸರ್, 4-5 ಬ್ರ್ಯಾಂಡ್ ಇದ್ದಾವೆ. ನಾನು ಬ್ರ್ಯಾಂಡ್ ಇದೆ, ನನಗೆ ಗೊತ್ತಿರೋಂಗೆ 4-5 ಬ್ರ್ಯಾಂಡ್ ಇದ್ದಾವೆ. ನಾವು ಯಾವ ಬ್ರ್ಯಾಂಡ್, ನಾವು ಬ್ರ್ಯಾಂಡ್ ಹೆಸರು ಹೇಳೋದಕ್ಕೆ ಹೋಗಲ್ಲ. ಕೆಲವೊಂದು ಜನ ಅದನ್ನೇ ದಂಧೆ ಮಾಡ್ಕೊಂಬಿಟ್ಟವ್ರು. ಈಗ ಏನು ಮಾಡ್ತಾರೆ, sexedsemen ಕೊಡ್ತೀನಿ ಅಂದ್ಬಿಟ್ಟು ನಾರ್ಮಲ್ ಸೆಮೆನ್ನು ಕೊಟ್ಟು ಕೊಡ್ಸೋರಿದ್ದಾರೆ. ಅವ್ರೇನು
ನೀವು ಎಲ್ಲಿಂದ ತರ್ಸ್ಕೊಳ್ಳೋದು ಹಂಗಾರೆ? ನೀವು ಹಸುಗಳಿಗೆ ಹಾಕ್ಸ್ಕೊಂಥದ್ದು?
ಸರ್, ನಾವು ನಮಗೆ ಒಬ್ಬರು ಡಾಕ್ಟ್ರ್ ಇದ್ದಾರೆ, ಇಲ್ಲ ನಮ್ಗೆ ಇನ್ನೊಬ್ರು ಬ್ರ್ಯಾಂಡ್ ಒಬ್ಬರು ಈ ಬೇರೆ ಕಡೆ ಈ ನಮ್ಮ ಈ ಪಂಜಾಬು ಛತ್ತೀಸ್ಗಢದಲ್ಲಿ ಆ ಬ್ರ್ಯಾಂಡ್ ಬರ್ತದೆ. ಆ ಬ್ರ್ಯಾಂಡ್ ಅಲ್ಲಿ ಜಾಸ್ತಿ ಫೇಮಸ್ಸು. ನಾನು ಆ ಬ್ರ್ಯಾಂಡ್ ಹೆಸರು ಹೇಳೋದಕ್ಕೆ ಹೋಗಲ್ಲ, ಅಲ್ಲಿ ಫೇಮಸ್ ಇದೆ. ಅಲ್ಲಿಂದ ನಮ್ಮ ಒಬ್ಬರು ಡಾಕ್ಟ್ರು ಒಬ್ಬರು ತರ್ಸ್ಕೊತಾರೆ, ಆ ಡಾಕ್ಟ್ರ್ ಕಡೆಯಿಂದ ನಾನು ತರ್ಸ್ಕೊಂಡು ಹಾಕ್ಸ್ಕೊತೀನಿ. ಸರ್, sexedsemen ತರೋದಕ್ಕೆ ಮುಂಚೆ ನಾವು ತಿಳ್ಕೊಳ್ಬೇಕಾದ್ರೆ ಮೇನ್ ಏನಂದರೆ ಅದನ್ನು ಕಂಟೈನರಲ್ಲಿ ಲಿಕ್ವಿಡ್ ನೈಟ್ರೋಜನ್ ಕಂಟೈನರಲ್ಲೇ ತರಬೇಕು. ಮಾಮೂಲಿ ಕಂಟೈನರಲ್ಲಿ ತಂದರೆ sexedsemen ನಿಲ್, ಅದು ಆಗ ಸತ್ತೋಗಿರ್ತದೆ. ಅದು ನೀವು ಹಾಕಿನೂ ಪ್ರಯೋಜನ ಇಲ್ಲ, ನಿಮ್ಮ ದುಡ್ಡು ವೇಸ್ಟು, ಒಂದು ತಿಂಗಳು ವೇಸ್ಟು. ಅದಕ್ಕೇನು ಮಾಡಬೇಕು, ನೀವು sexedsemen ಏನಾದ್ರು ತರ್ತಾ ಇದ್ದೀವಿ ಅಂದರೆ ನಿಮ್ಮಲ್ಲಿ ಜಾಸ್ತಿ ಪ್ರಮಾಣ ಒಂದು 5 ಹಸು 10 ಹಸು ಇಟ್ಕೊಂಡಿದ್ರೆ ನೀವು ಒಂದು ಕ್ಯಾನ್ ಇಟ್ಕೊಬೇಕು. 12,000 ರೂಪಾಯಿ 11,000 ರೂಪಾಯಿ ಕ್ಯಾನ್ ಇದೆ. ನಾನು ಹೇಳ್ತಾ ಇರೋದು ಸಣ್ಣ ಪ್ರಮಾಣ ರೈತರಿಗಲ್ಲ ಪಾಪ, ದೊಡ್ಡ ಪ್ರಮಾಣದಲ್ಲಿ ಹಸು ಸಾಕಿರೋರಿಗೆ ಒಂದು 12,000 ಕೊಟ್ಟು ಕ್ಯಾನ್ ತೊಗೊಂಬಂದು ಒಂದು 40,000 20,000 ಒಂದು 10,000 10 ಸೆಮೆನ್ ತಂದು ನಾವು ಸ್ಟೋರ್ ಮಾಡ್ಕೊಬೇಕು. ನಾವು ಸ್ಟೋರ್ ಮಾಡಿಕೊಂಡು ಯಾರನ್ನ ಡಾಕ್ಟ್ರ್ ಬಂದಾಗ ಡಾಕ್ಟ್ರ್ ಕೈಲಿ ಇನ್ಸಮಿನೇಷನ್ ಮಾಡಿಸ್ಬೇಕು. ಕೆಲವೊಂದು ಜನ ಏನು ಮಾಡ್ತಾರೆ, ಅವ್ನಿಗೆ ಸೆಮೆನ್ ಈ ನಮ್ಮ ಬೇರೆ ಕಡೆ ಇರ್ತಾರೆ, ಜೋಬಲ್ಲಿ ಇಟ್ಕೊಂಬರೋದು, ಬಾಕ್ಸಲ್ಲಿ ಇಟ್ಕೊಂಬರೋದು, ಕವರಲ್ಲಿ ಇಟ್ಕೊಂಬರೋದು ಮಾಡ್ತಾರೆ. ಅದು ಸತ್ತೋಗ ಸೆಮೆನ್ಸು ಲಿಕ್ವಿಡ್ ನೈಟ್ರೋಜನ್ ಕ್ಯಾನಿಂದ ತೆಗೆದು 10 ನಿಮಿಷ ಆಚೆ ಇಟ್ಟರೆ ಅಷ್ಟೇ ವೇಸ್ಟ್ ಸತ್ತೋಗುತ್ತೆ.
ಕೆಲವೊಂದು ಜನ ಏನು ಮಾಡ್ತಾರೆ, ತುಂಬ ದೂರದಿಂದ ಡಿಸ್ಟೆನ್ಸಿಂದ ಬರ್ತವೆ, ಅವ್ರು ಲಿಕ್ವಿಡ್ ನೈಟ್ರೋಜನ್ can ಇಟ್ಕೊಂಬಂದಿರ್ತಾರೆ, ಏನು ಇಟ್ಕೊಂಬಂದಿರ್ತಾರೆ ನೋಡಲ್ಲ ಮಾಡಲ್ಲ, ಸುಮ್ಮನೆ ತೊಗೊಂಬಂದ್ಬಿಡ್ತಾರೆ. ಆಗ ಏನಾಗ್ತಾರೆ, ಆಗ ಏ ಇಲ್ಲಪ್ಪ ಸೆಕ್ಸೆಡ್ ಸೆಮೆನ್ನು ಅದು ಇಲ್ಲ ವೇಸ್ಟ್ ಅದು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನಮ್ಗೆ ಯಾವುದು ವೇಸ್ಟ್ ಆಗಿಲ್ಲ ಸರ್, ನಮಗೆಲ್ಲ ಹೆಣ್ಕರು ಆಗಿದೆ. ನಾನು ಈ 3 ಹಸು ಮಾತ್ರ ಬೇರೆ, ಇದೊಂದು ಇದು ಅದು ಬೇರೆ ಕಡೆ ತರಿಸಿದ್ದೆ. ಇದಕ್ಕೆ sexedsemen ಬಳಸಿ, ನಾರ್ಮಲ್ ಸೆಮೆನ್ ಬಳಸಿದ್ದೆ. ಈ ಮೂರಲ್ಲೂ ನನಗೆ ಗಂಡು ಕರುಗಳೇ ಬಂದಿರೋದು. ಇವೆರಡು ಹಸು ಇದುಗೆ ಮತ್ತು ಲಾಸ್ಟ್ ಹಸುಗೆ ನಾನು sexedsemen ಬಳಸಿದ್ದೆ. ಎರಡು ಹೆಣ್ಕರು ಇದು ಆಚೆ ಕಟ್ಟಾಕಿದ್ದೀನಿ. sexedsemen ನಾರ್ಮಲ್ ಕಾಸ್ಟ್ ಬಂದು ಆನ್ ಆನ್ ಆವ್ರೇಜ್ ಕಾಸ್ಟ್ ಬಂದು ನಿಮಗೆ 800 ರೂಪಾಯಿಂದ ಸ್ಟಾರ್ಟ್ ಆಗಿ 1200 ರೂಪಾಯಿವರೆಗೂ ಇದೆ, ಅಲ್ಲಿವರೆಗೂ ಇದೆ. ನಾರ್ಮಲ್ ಸೆಮೆನ್ ಬಂದು ನಮ್ಮ ಡೈರಿ ಸೆಮೆನ್ಗಳೆಲ್ಲ 40 ರೂಪಾಯಿ 30 ರೂಪಾಯಿ ಹಂಗಿದೆ ರೇಟು. sexedsemenಗೆ ಇದಕ್ಕೆ ಏನಕ್ಕೆ ಕಾಸ್ಟ್ ಡಿಫ್ರೆನ್ಸ್ ಅಂದರೆ, ಅದನ್ನು ಮಾಡಿಫಿಕೇಷನ್ ಮಾಡಬೇಕಾದ್ರೆ ತುಂಬ ಥರ ಅದನ್ನು ರಿಸರ್ಚ್ ಮಾಡಿ, ತುಂಬ ಬುಲ್ಲಲ್ಲಿ ಏನು ಅದಕ್ಕೆ ಹೆಂಗೆ ಯಾವ ಥರ ಎಣ್ಕರು ಮಾಡಬೇಕು ಅಂತ ರಿಸರ್ಚ್ ಮಾಡಿ ಮಾಡಿರ್ತಾರೆ. ಅದಕ್ಕೋಸ್ಕರ ಕಾಸ್ಟು ನಿಮಗೆ ಜಾಸ್ತಿ ಬರ್ತದೆ. ಬಟ್ ನಾನೇನು ಹೇಳ್ತೀನಿ ಅಂದರೆ, ಕಾಸ್ಟ್ ಬಗ್ಗೆ ನೀವು ತಿಳ್ಕೊಳಕ್ಕೆ ಹೋಗಬೇಡಿ. ಈಗ 40 ರೂಪಾಯಿ ಸೆಮೆನ್ ಹಾಕೋದು ನೀವು ಕೆಲವೊಂದು ಜನ ಅಂತಾರೆ, ಎಣ್ಕರು 40 ರೂಪಾಯಿ ಸೆಮೆನ್ ಹಾಕೋದು ಅದೇ ಇದರಲ್ಲೂ ಅದೇ ಅಂತ ಹೇಳ್ಕೊಂತಾರೆ. ಈಗ ನಾನು 3 ಹಸುವಲ್ಲಿ ಗಂಡು ಕರು ಬಂತಪ್ಪ, ನನಗೇನು ಲಾಭ? ಇನ್ನು ನನಗೆ ನಷ್ಟ ಅಂತ ಹೇಳೋಕೆ ಹೋಗಲ್ಲ. ನಮಗೆ ಆ ಗಂಡು ಕರುನ ಒಬ್ರಿಗೆ ಸೇಲ್ ಮಾಡಬೇಕಾದ್ರೆ ನಮ್ಗೆ ಅದು ಆಗೋ ನಮಗೆ ನೋವು ನಮ್ಗೆ ಭಾರಿ ಆಗ್ತದೆ. ಅದಕ್ಕೆ ಈಗ ಹೆಣ್ಕರು ಕೊಟ್ಟರೆ ನಮಗೆ ಆ ಕರು ದೊಡ್ಡದಾಗಿ ಒಂದು 18 ತಿಂಗಳಾದ್ಮೇಲೆ ಅದು ಫಲಕ್ಕೆ ಬಂದು ಅದನ್ನು ರೆಡಿ ಮಾಡಿ ಮಾಡಿದ್ರೆ 1 ಲಕ್ಷ ರೂಪಾಯಿ ದುಡ್ಡು ಬರ್ತದಲ್ಲ ಸರ್. ಕೆಲವೊಂದು ಜನ ಏನು ಅಂದರೆ ಹಾಲಲ್ಲೇ ದೊಡ್ಡ ಸಂಪಾದನೆ ಅನ್ಕೊಂಡ್ಬಿಟ್ಟಿರ್ತಾರೆ. ಹಾಲಲ್ಲಿ ಸಂಪಾದನೆ ಅದಲ್ಲ ಸಂಪಾದನೆ. ನಿಮ್ಗೆ ಹಾಲಲ್ಲಿ ಬರೋದು ಜಸ್ಟ್ ನಿಮಗೆ 40% ಮಾತ್ರ ಇನ್ಕಮ್ಮು.
ಓಕೆ
ನೀವು ಹೆಣ್ಗರು ವರ್ಷಕ್ಕೆ, ಈಗ ನಾನು 5 ಹಸು ಕಟ್ಟಿದ್ದೀನಿ, 5 ಹಸು ನಾನು ವರ್ಷಕ್ಕೆ 5 ಹಸು ಅಲ್ಲಿ 5 ಹೆಣ್ಗರು ತೆಗ್ದಿದ್ದೀನಿ ಅಂದರೆ ನನಗೆ 5 ಲಕ್ಷ ಕಮ್ಮಿ ಅಂದರೆ 5 ಲಕ್ಷ ಬೇಡ, 4 ಲಕ್ಷ ಸಾಕು ಸರ್ ನನಗೆ.
ಓಕೆ
ಇನ್ನೇನು ಆದಾಯ ಬೇಕು? ಇದರಲ್ಲಿ ಹಾಲಲ್ಲಿ ಒಂದು 2 3 ಒಂದು 4 5 3 4 ಲಕ್ಷ ಸಂಪಾದನೆ ಮಾಡ್ಕೊಂಡಿರ್ತಾರೆ. ಕರುವಲ್ಲಿ ಒಂದು 5 ಲಕ್ಷ ಸಂಪಾದನೆ ಮಾಡ್ಕೊಂಡು 10 ಲಕ್ಷ ಸಂಪಾದನೆ ಯಾರು ಸರ್ ಮಾಡ್ತಾರೆ? ಒಂದು ವಾರ ಫಸ್ಟು ನಾವೇನು ಮಾಡಬೇಕಂದ್ರೆ ಒಂದು ಡೈರಿ ಫಾರ್ಮ್ ಮಾಡಬೇಕಾದ್ರೆ ಒಂದು 4-5 ಕಡೆ ವಿಸಿಟ್ ಮಾಡಬೇಕು. ವಿಸಿಟ್ ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಅವನ ಜೊತೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಬೇಕು. ಟೈಮ್ ಸ್ಪೆಂಡ್ ಅಂದರೆ ಸುಮ್ಮನೆ ಮಾತಾಡೋದಲ್ಲ, ನಾವು ಕುತ್ಕೊಂಡು ನೋಡಬೇಕು ಅವ್ನು ಏನು ಮಾಡ್ತಾ ಇದ್ದಾನೆ, ಎಷ್ಟು ಕೊಡ್ತಾ ಇದ್ದಾನೆ, ಯಾವ ಟೈಮ್ ಹಾಲು ಕರೀತಾರೆ. ಕೆಲವೊಂದು ಜನಕ್ಕೆ ಗೊತ್ತೇ ಇರಲ್ಲ ಸರ್, ಯಾರೋ ಡಾಕ್ಟ್ರ್ ಹೇಳಿದ ಮಾತು ಕೇಳ್ತಾರೆ. ಡಾಕ್ಟ್ರ್ ಏನು ಸುಳ್ಳು ಹೇಳ್ತಾರೆ ನಾನು ಹೇಳಲ್ಲ, ಬಟ್ ಅನುಭವಕ್ಕೂ ಮಾತಲ್ಲಿ ಹೇಳೋದಕ್ಕೂ ಭಾರಿ ಡಿಫ್ರೆನ್ಸಸ್ ಇದೆ.
ಓಕೆ.
ಈ ಡಿಫ್ರೆನ್ಸ್ ಅರ್ಥ ಮಾಡ್ಕೊಬೇಕು. ನೀವು ಹಿಂಗೆ ಮಾಡಿದ್ರೆ ನನ್ನ ಪ್ರಕಾರದಲ್ಲಿ ನನಗೆ ನಾನು ಇಲ್ಲಿವರೆಗೂ ಒಂದು 4-5 ವರ್ಷದಿಂದ ಮಾಡಿದ್ದೀನಿ ಸರ್, ನನಗೆ ಯಾವುದು ಲಾಸ್ ಅನ್ನೋದು ನಾನು ಯಾವುದು ನೋಡಿಲ್ಲ ಹಸುಗಳಲ್ಲಿ. ಲಾಸು ಅಂದರೆ ಯಾವಾಗ ಅಂದರೆ ಏನಾದರೂ ಈ ಪ್ಯಾಂಡಮಿಕ್ ಡಿಸೀಸಸ್ಸು ಬಂದಾಗ ಆವಾಗ ನಮ್ಗೆ ಲಾಸ್ ಅಂದರೆ ಏನಾದರೂ ಹಸು ತೀರ್ಕೊಂಡಾಗ ಲಾಸ್ ಅನಿಸ್ತದೆ. ಬಿಟ್ಟರೆ ಬೇರೆ ಏನು ನನಗೆ ನಾನು ನೋಡಿರೋ ಪ್ರಕಾರ ನನ್ನ ಮಟ್ಟಿಗೆ ನಾನು ಮಾಡಿರೋ ಇಲ್ಲಿವರೆಗೂ ಮಾಡಿರೋ ಪ್ರಕಾರ ನನಗೆ ಯಾವುದೇ ಕಾರಣಕ್ಕೂ ಲಾಸ್ ಅನ್ಸ್ ಬಂದಿಲ್ಲ.
ಸರ್, ನೀವು ಕಟ್ಟಿರೋ ಹಸುಗಳಲ್ಲಿ ಸರ್ ಅವೆಲ್ಲ ಎಷ್ಟೆಷ್ಟು ಫುಲ್ ಆಗಿದೆ?
ಹಾಂ ಸರ್, ಎಲ್ಲ ಫಸ್ಟ್ನೇ ಸೂಲೆ ಸರ್.
ಎಲ್ಲ
ಇದೊಂದು ಮಾತ್ರ ಎರಡನೇ ಸೂಲಿದೆ, ಇದೊಂದು ಮಾತ್ರ ಎರಡನೇ ಸೂಲಿದೆ, ಇನ್ನೆಲ್ಲ ಫಸ್ಟ್ನೇ ಸೂಲೆ, ಎಲ್ಲ ಫಸ್ಟ್ನೇ ಸೂಲೆ
ಅಂದರೆ ಎಷ್ಟು ವರ್ಷ ಇಟ್ಕೊಳ್ತೀರ ಹಸುಗಳನ್ನ ನೀವು?
ಸರ್. ನಾವು ಮೇಂಟೈನ್ ಮಾಡ್ದಂಗೆಲ್ಲ ಒಂದು ಹಸುದು ಆನ್ ಆನ್ ಆ್ಯಾವ್ರೇಜಾಗಿ ಬಂದು ಅದು ಲೈಫ್ ಸ್ಪ್ಯಾನ್ ಬಂದು 10 ರಿಂದ 12 ವರ್ಷ.
ಕರು ಹಾಕೋ ಏಜ್ ಬಂದು 6ರಿಂದ 8 ವರ್ಷ. ಯಾಕಂದರೆ ಕರು ಹಾಕಿ ಅದಕ್ಕೆ ಶಕ್ತಿ ಇರೋದು ಅಷ್ಟೇ. 6ರಿಂದ 8 ವರ್ಷ. 6ರಿಂದ 8 ವರ್ಷ ಮೇಲೆ ನಾನಂತೂ ಇದುವರೆಗೂ ಯಾರಿಗೂ ನಾನು ಆಚೆ ಕಟ್ಟುಕರಿಗಾಗಿ ಕೊಡೋದನ್ನು ನಾನು ಮಾಡಲ್ಲ. ನನಗೆ ಆ ಥರ ನನಗೆ ಇಷ್ಟ ಇಲ್ಲ. ಇದ್ದರೆ ನನ್ನ ಮನೇಲಿ ಇರಬೇಕು, ಸತ್ತರೆ ನನ್ನ ಮನೆ, ನನ್ನ ತೋಟದಲ್ಲಿ ಸತ್ತರೆ ತಗೊಂಡು ನನ್ನ ತೋಟದಲ್ಲಿ ಮಣ್ಣು ಮಾಡ್ತೀನಿ. ಬಟ್ ಇರೋದು ಹಸುದ ಲೈಫ್ ಸ್ಪ್ಯಾನ್ ಬಂದು 10 ವರ್ಷ. ಕೆಲವೊಂದು ಜನ ಹೇಳ್ಬೋದು 20 ವರ್ಷ, 15 ವರ್ಷ, 14 ವರ್ಷ ಅಂತ ಹೇಳ್ಬೋದು. ಬಟ್ ನಾನೇನು ಹೇಳ್ತೀನಿ ಅಂದರೆ 20 ವರ್ಷ ಬದುಕೋದು ಏನು ಇಂಪಾರ್ಟೆಂಟ್ ಅಲ್ಲ, 20 ವರ್ಷ ನಮ್ಗೆ ಏನು ಬರ್ತಾ ಇದೆ ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ. ಯಾಕಂದರೆ ಸರ್, ಈಗ ನಾನು ಒಂದು ಸಕ್ಸಸ್ಫುಲ್ ಡೈರಿ ಫಾರ್ಮರ್ ಆಗಬೇಕಂದ್ರೆ ಸೆಲೆಕ್ಷನ್, ಹಸು ಸೆಲೆಕ್ಷನ್ 50% ನೀವು ಅಲ್ಲೇ ಸಕ್ಸಸ್ ಆಗೋದು. ಹಸು ಸೆಲೆಕ್ಷನಲ್ಲಿ ನೀವು ಯಾಮಾರಿದ್ರೆ 50 ನೀವು ಅಲ್ಲೇ ಲಾಸು, ನೀವು ಮತ್ತೆ ನಿಮ್ಗೆ ಆಗಲ್ಲ. 50% ನೀವು ಚಾನ್ಸಸ್ ಪ್ರಾಫಿಟ್ ಮಾಡಬೇಕಂದ್ರೆ ಸೆಲೆಕ್ಷನ್ ಮಾಡಬೇಕು. ಸೆಲೆಕ್ಷನ್ ಮಾಡಿ ಒಳ್ಳೆ ತಿಂಡಿ, ಒಳ್ಳೆ ಮೇವು, ಈ ಮೂರು ಕೊಟ್ಕೊಂಡ್ರೆ ಸಕ್ಸಸ್ ಆರಾಮಾಗಿ ರನ್ ಆಗುತ್ತೆ. ಈಗ ಯಾರೋ 10 ಹಸು ಕಟ್ಕೊಂಡು ನನ್ಗೆ ಲಾಭ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ನಾನು 5 ಹಸು ಕಟ್ಕೊಂಡಿದ್ದೀನಪ್ಪ, ತಿಂಗಳು ನಂಗೆ 90,000 ಬರ್ತದೆ, ಸಾಕಾಗಲ್ವಾ? 90,000 ಒಂದು 20,000 ಖರ್ಚು ಮಾಡ್ತೀವಿ, 30,000 ಖರ್ಚು ಮಾಡಿರಿ, 60,000 ಸಾಕಾಗಲ್ವಾ? 60,000 ಅಲ್ಲಿ ನೀವು 60,000 ನೀವು ಹೇಳ್ಬೋದು, ಇಲ್ಲ 60,000 ತಿಂಗಳು ನಮಗೆ ವರ್ಷ ಪೂರ್ತಿ ಹಂಗೆ 60,000 ಬರುತ್ತೆ ಅಂದರೆ ಅದು ಇಲ್ಲ. 3 ತಿಂಗಳು ಈಗ ಒಂದು ಹಸು ಆ್ಯಾವ್ರೇಜ್, ಈ ಹಸು 10 ಲೀಟ್ರ್ ಒಂದು ಟೈಮ್ ಕರೀತಾ ಇದೆ, 3 ತಿಂಗಳು ಇದು ಸಮೆನ್ಗೆ ಬರುತ್ತೆ, ಅಂದರೆ ಪಲಕ್ ಬರ್ತದೆ. ಪಲಕ್ ಕೊಡಿಸಿದಾಗ ಇದು 2 ಲೀಟ್ರ್ ಹಾಲು ಡ್ರಾಪ್ ಆಗ್ತದೆ. ನೆಕ್ಸ್ಟ್ ಇದು 7 ಮಂತ್ಸ್ ಆದಮೇಲೆ ನಾವು ಹಾಲು ನಿಲ್ಲಿಸ್ತೀವಿ. 7 ಮಂತ್ವರೆಗೂ ಸ್ವಲ್ಪ ಸ್ವಲ್ಪ ಡ್ರಾಪ್ ಆಗ್ತಾನೆ ಬರ್ತದೆ. ಅದು ಡ್ರಾಪ್ ಹಾಕೊಂಬಂದಾಗ 7 ಮಂತ್ವರೆಗೂ ಹಾಲು ಕರಿಯುತ್ತೆ. 7 ಮಂತ್ ಆದಮೇಲೆ ಇನ್ನು ಮತ್ತೆ ಇನ್ನು 2 ತಿಂಗಳು 6.5 ಮಂತ್ಗೆ ನಾವು ಹಾಲು ನಿಲ್ಲಿಸ್ತೀವಿ. ಮತ್ತೆ ನಮ್ಗೆ 9 ತಿಂಗಳು ಮತ್ತೆ ಕರು ಹಾಕುತ್ತೆ ಸರ್. ಕರು ಹುಟ್ಟಿದಾಗಿಂದ, ಕರು ಹಸುವಿಂದ ಒಂದು ಕರು ಹಾಕಿದ್ಮೇಲೆ ನಾನು ಹೇಳೋದು, ನಮಗೆ ಹಾಲು ಕೊಡದೇ ಇರೋದು ಬಂದು 2 ತಿಂಗಳು ಟೈಮು, 2 ತಿಂಗಳು ಹಾಲು ನಿಲ್ಲಿಸ್ತೀವಿ. ಅದಾದಮೇಲೆ ಪಾಪ ವರ್ಷ ಪೂರ್ತಿ ಮತ್ತೆ ಕೊಡ್ತಾ ಇರುತ್ತಲ್ಲ ಸರ್. ಇದನ್ನ ಅರ್ಥ ಮಾಡ್ಕೊಬೇಕು. ಕೆಲವೊಂದನೇ ಏನು ಅನ್ಕೊಂಬಿಟ್ಟವ್ರು ಅಂದರೆ, ಡೈರಿ ಫಾರ್ಮಲ್ಲಿ ಒಂದ್ಸತಿ ಕರು ಹಾಕೋದು ವರ್ಷ ಪೂರ್ತಿ ಹಾಲು ಕೊಡ್ತಾನೆ, ಅದೇ ಹಾಲು ಕೊಡ್ತಾ ಇರ್ತಾನೆ, ನಂಗೆ ಅದೇ ಲಾಭ ಬರ್ತಾ ಇಲ್ಲ, ಬರಲ್ಲ. ಕೆಲವೊಂದು ಜನ ಈಗ 10 ಹಸು ಕಟ್ಟಿದ್ದೀರಂದರೆ 5 ಹಸು ಇವಾಗ ಕರು ಹಾಕಿರ್ಬೇಕು, ಇನ್ನು 5 ಹಸು ಇದು ಹಾಲು ನಿಂತ ಕರು ಹಾಕಬೇಕು.
ಆ ಥರ ಎರಡು ಬ್ಯಾಚ್.
ಆ ಥರ ಬ್ಯಾಚ್ 2 ಬ್ಯಾಚ್ ಮಾಡ್ಕೊಬೋದು. ಮಾಡ್ಕೊಂಡಂಗೆ ದೊಡ್ಡ ಪ್ರಮಾಣದಲ್ಲಿ ಮಾಡೋರು. ಕೆಲವೊಂದು ಜನ ಏನು ಮಾಡ್ತಾರೆ ಅಂದರೆ 10 ಹಸು ತೊಗೊಂಬರ್ತಾರೆ, ಎಲ್ಲ 10 ಹಾಲು ಕರಿತಾನೆ ಇರ್ತವೆ. ಆವಾಗ ಅವ್ರು ಚೆನ್ನಾಗಿ ಜೋಬ್ ತುಂಬ ದುಡ್ಡು ಬರ್ತದೆ, ಅವಾಗ ಅವ್ರಿಗೆ ಲಾಭ ಲಾಭ ಅಂತ ಹೇಳ್ತಾರೆ. ಹಾಲು ಯಾವಾಗ ನಿಂತೋಗುತ್ತೆ ನೋಡಿ, ಕೈಯಿಂದ ದುಡ್ಡು ಹಾಕ್ತಾರೆ ನೋಡಿ, ಆವಾಗ ಏ ಇಲ್ಲಪ್ಪ ಲಾಸು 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 ಅಂತ ಆವಾಗ ಅಲ್ಲೇ ಅವ್ರಿಗೆ ಲಾಸ್ ಅನ್ಸೋದು. ಅದೇ ನಮ್ಮ ತಾತನ ಕಾಲದಿಂದ ಅದೇ 40 ರೂಪಾಯಿ ಸಮೆನ್ನು, ಅದೇ ನಮ್ಮ ತಾತನ ಕಾಲದಿಂದ ಇಂಡಿ ಬುಸ, ಇಂಡಿ ಚಕ್ಕೆ ಬುಸ, ರವೆ ಬುಸ, ಬೇರೆ ಬಿಟ್ಟು ಬೇರೆ ಅವ್ರು ಏನು ಚೇಂಜ್ ಆಗಿರಲ್ಲ. ಅದೇ 4 ಲೀಟ್ರ್ 5 ಲೀಟ್ರು ಕರೀತದೆ, ಅಷ್ಟರಲ್ಲೇ ಇದಾಗ್ತಾರೆ ಅವ್ರು, ಅದಕ್ಕೆ ಮುಂದಕ್ಕೆ ಹೋಗಲ್ಲ. ಈಗ ಒಂದು ಹಸು 4 ಲೀಟ್ರ್ ಕರೀತಾರೆ ಹಸು, ಒಂದು ಆಟೋಮೆಟಿಕ್ ನೆಕ್ಸ್ಟ್ ಒಂದು 10 ಲೀಟ್ರ್ ಹಾಲು ಕರೀತಂದ್ರೆ ಅವ್ನಿಗೆ ಆಸೆ ಹುಟ್ಟುತ್ತೆ, ಏ ಇವತ್ತು 10 ಲೀಟ್ರ್ ಕರೀ, ನೆಕ್ಸ್ಟ್ ಇನ್ನೊಂದು ಹಸು ಕಟ್ಟಬೇಕಪ್ಪ ಅಂತಾರೆ. ಮತ್ತು ಯಾಕೆ ನಮ್ಮ ಸಣ್ಣ ರೈತರು 2ರಿಂದ ಮೇಲ್ಕೋ 2 ಹಸುವಿಂದ ಜಾಸ್ತಿ ಮಾಡಲ್ಲ ಯಾಕೆ ಅಂದರೆ, ಎಲ್ಲ sexedsemen ಬಳಸಲ್ಲ, ನಾರ್ಮಲ್ ಸೆಮೆನ್ ಬಳಸ್ತಾರೆ.
ಕೆಲವೊಂದು ಹಸುಗಳು ನಾನು ನೋಡಿರೋ ಮಟ್ಟಿಗೆ ಕೆಲವೊಂದು ಹಸುಗಳು ಸರ್ ಹುಟ್ಟದಾಗಿಂದ ಅದು ಕರು ಹಾಕಿ ಇಲ್ಲಿವರೆಗೂ ಸಾಯೋವರೆಗೂ ಬರೀ ಓರಿ ಕರುಗಳು ಕೊಟ್ಟರು. ನಾನು ಅಂಥ ಹಸುಗಳು ನಾನು ನೋಡಿದ್ದೀನಿ. ಹಾಗೇನು ಲಾಭ ಬರ್ತದೆ ಅವ್ರಿಗೆ? ಯಾಕೆ ಜಾಸ್ತಿ ಮಾಡ್ತಾ ಇಲ್ಲ ಅಂದ್ರೆ ಇದೇ ಕಾರಣ. sexedsemen ಬಳಸಿದಾಗ ಒಂದು ಹಸು ಎರಡು ಹಸು ಕಟ್ಟಿರಲಿ, ಎರಡು ಹಸು ಕಟ್ಟಿದಾಗ ಆ sexedsemen ಬಳಸಿದ್ರೆ ನೆಕ್ಸ್ಟ್ ವರ್ಷ ಇನ್ನೂ ಎರಡು ಕರು ಬರ್ತದೆ. ಆಗ ಹಂಗೋಗಿ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ಬೇಕು. ಈಗ ಸರ್ ಸಣ್ಣ ರೈತರು ನೀವು ಹೇಳಿದ್ವಿ ಎರಡೇ ಹಸು ಮೇಂಟೈನ್ ಮಾಡ್ತಾ ಇರ್ತಾರೆ, ಮತ್ತೆ ಪಾಪ ಅವ್ರಿಗೆ ದುಡ್ಡು ಕೊಟ್ಟು ತಗೊಂಬರೋಕ್ಕೆ ಆಗಲ್ಲ, ಅವ್ರವ್ರ ಪರಿಸ್ಥಿತಿಗೆ ಬಿಟ್ಟಿದ್ದದು. ನಾನು ಅದಕ್ಕೇನು ಹೇಳ್ತೀನಿ, ನಿಮ್ಮ ಪರಿಸ್ಥಿತಿ ಹಂಗಿದ್ದಾಗ sexedsemen ಬಳಸ್ರಿ ಸರ್. sexedsemenಲ್ಲಿ ಅಡ್ವಾಂಟೇಜ್ ಏನು ಗೊತ್ತಾ ಸರ್? ಬರೀ ಹೆಣ್ಗರುನೇ ಒಂದೇ ಅಡ್ವಾಂಟೇಜ್ ಅಲ್ಲ. ಆ sexedsemenಲ್ಲಿ ಹುಟ್ಟಿರೋ ಕರು, ಈಗ ಅವ್ರ ತಾಯಿ ಒಂದು 4 ಲೀಟ್ರ್ ಹಾಲು ಕರಿತಾ ಇದೆ ಅಂತ ಇಟ್ಕೊಳ್ಳಿ. ಆ sexedsemenಲ್ಲಿ ಹುಟ್ಟಿರೋ ಕರು ದೊಡ್ಡದಾಗಿ ಅದು ಕರು ಹಾಕಿದ್ಮೇಲೆ ಕಮ್ಮಿ ಅಂದ್ರೂ 12ರಿಂದ 14 ಲೀಟ್ರ್ ಕರಿಯೋ ಕೆಪಾಸಿಟಿ ಐತೆ ಈಗಿನ ಟ್ರೆಂಡಲ್ಲಿರೋ sexedsemens. Sexedsemen ಏನಂದರೆ ಈಗ ಸರ್ ಇದೆಲ್ಲ ನನ್ನ ಇವೆರಡು ಇದು ಫಸ್ಟ್ ಹಸು ಮತ್ತು ಲಾಸ್ಟ್ ಹಸು ಬಿಟ್ಟು ಇನ್ನೆಲ್ಲ ಇದೇ ನಮ್ಮದು ಹಳೆ ಜನ್ರೇಷನ್ ಹಸುಗಳನ್ನೇ. ಇವೆರಡೂ ನಮಗೆ ಈಗ ನನ್ನ 6th generation ಇದ್ದಾವೆ. 6th generation ನಮ್ಗೆ ಮೇಯ್ನು ಈಗ ಸರ್ ನಮಗೆ ನಮ್ಮ ರೈತರಿಗೆ ತಿಳುವಳಿಕೆ ಕಮ್ಮಿ. ತಿಳುವಳಿಕೆ ನಾನೆಲ್ಲ ತಿಳ್ಕೊಂಡಿದ್ದು ನಾನು ಹೇಳ್ತಿಲ್ಲ, ನನಗೆ ನೋಡಿರೋ ಪ್ರಕಾರ, ನಾನು ಮಾಡಿರೋ ಪ್ರಕಾರ sexedsemen ಬಳಸಿದ್ರೇ ಆದಾಯ, ಇಲ್ಲ ಅಂದರೆ ಇಲ್ಲ ಸರ್.
ಓಕೆ, ಈಗ ಒಂದು ವೇಳೆ ರೈತರುಗಳಿಗೆ ಬೇಕು ಅಂದರೆ ನೀವು ತರಿಸ್ಕೊಡ್ತೀರಾ?
ಸರ್ ನಾವು ಆ ತರ್ಸ್ಕೊಡೋ ಉದ್ದೇಶಕ್ಕೋಸ್ಕರನೇ ಸರ್ ನಾವು ಇಷ್ಟು ದಿವಸ ತುಂಬ ಟೈಮ್ ತಗೊಂಡು ನಾವೆಲ್ಲ ಥರ ರಿಸರ್ಚ್ ಮಾಡಿ ಎಲ್ಲ ಥರ ಮಾಡಬೇಕು ಅಂತಲೇ ನಮ್ಮ ಪ್ಲ್ಯಾನ್ ಇರೋದು. ಆಲ್ ಓವರ್ ಕರ್ನಾಟಕ 28 ಬ್ರಾಂಚ್ ಓಪನ್ ಮಾಡಬೇಕು ಅಂತ ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೀವಿ ಮತ್ತು ಎಲ್ಲ ಅದು ಪ್ರೋಸೆಸ್ಸಲ್ಲಿ ನಡೀತಾ ಇದೆ. ಈಗ ನಾವೇನೇ ಒಂದು ಸಂಸ್ಥೆ ಕಟ್ಟಬೇಕಂದ್ರೂ ಇಮಿಡಿಯೇಟಾಗಿ ಏನು ಕಟ್ಟೋಕ್ಕಾಗಲ್ಲ ಸರ್, ಅದಕ್ಕೆ ಅದು ಟೈಮ್ ತಗೊಳುತ್ತೆ. ಅದಕ್ಕೆ ಯಾಕಂದರೆ ಬೇರೆ ಪ್ರೈವೇಟ್ ಬಿಸ್ನೆಸ್ ಮಾಡಬೇಕಂದ್ರೆ ಈಸಿ, ಪ್ರೈವೇಟ್ ಬಿಸ್ನೆಸ್ ಮಾಡಬೇಕಾದ್ರೆ ಒಂದು ಡೈರಿ ಫಾರ್ಮ್ ಒಂದು ಅಸೋಸಿಯೇಷನ್ ಮಾಡಬೇಕಾದ್ರೆ ತುಂಬ ಅಪ್ರೂವಲ್ಸ್ ಇರ್ತದೆ, ಗೌರ್ಮೆಂಟ್ ಅಪ್ರೂವಲ್ಸ್ ಆಗಲಿ ತುಂಬ ಕ್ಲಿಯರೆನ್ಸ್ ತೊಗೊಬೇಕಾಗ್ತದೆ. ಯಾಕಂದರೆ ಬೇಕಾಬಿಟ್ಟು ಇಷ್ಟ ಬಿದ್ದಂಗೆ ಮಾಡೋದಕ್ಕಾಗಲ್ಲ. ಯಾಕಂದರೆ ನಾವು ಜನಕ್ಕೆ ನಾನು ಆನ್ಸರಬಲ್ ಆಗಿರ್ತೀನಿ, ಏನಾದರೂ ಒಂದು ಹೆಚ್ಚು ಕಮ್ಮಿ ಆದರೂ ನಾನೇ ಜವಾಬ್ದಾರನಾಗಿರ್ತೀನಿ. ಆ ಜವಾಬ್ದಾರಿ ತೊಗೊಬೇಕಾದ್ರೆ ನಾನು ತುಂಬ ತುಂಬ ಯೋಚನೆ ಮಾಡಿ ಹೆಜ್ಜೆ ಇಡಬೇಕಾಗ್ತದೆ. ಆ ಯೋಚನೆ ಮಾಡಿ ಹೆಜ್ಜೆ ಇಡಬೇಕಾದ ಸಮಯದಲ್ಲೇ ನಾನು ಅದಕ್ಕೇ ಇಷ್ಟು ಟೈಮ್ ತೊಗೊಂಡಿದ್ದೀನಿ, ಲಾಂಗ್ ತೊಗೊಂಡಿದ್ದೀನಿ. ಈಗ ನಾವು ಕೆಲವೊಂದು ಜನ ನಿಮ್ಮ ಚಾನಲಲ್ಲಿ ಕಮೆಂಟ್ ಮಾಡಿದರು, ಎಲ್ಲಿ ಅವ್ರ ಫೀಡ್ ಬಂತಾ ಏನು ಅಂತ. ಅವ್ರಿಗೆಲ್ಲರಿಗೂ ಉತ್ತರ ತೋರಿಸ್ತೀನಿ ಸರ್. ಇಷ್ಟು ದಿವಸ ಯಾಕೆ ನಾನು ತೋರಿಸಿರಲಿಲ್ಲ, ಇಷ್ಟು ದಿವಸ ಯಾಕೆ ಮಾಡಿರಲಿಲ್ಲ ಅಂದರೆ ನನಗೆ ಅಪ್ರೂವಲ್ ಸಿಕ್ಕಿರಲಿಲ್ಲ, NOC ಸಿಕ್ಕಿರಲಿಲ್ಲ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅಂತ ಹೇಳ್ತೀವಿ, ಅದು ನನಗೆ ಸಿಕ್ಕಿರಲಿಲ್ಲ ಇಷ್ಟು ದಿವಸ. ಏನು ನನಗೆ ಇದು NOC ಸಿಕ್ಕಿದೆ.